ಕನ್ವರ್ಟ್ ಆಗುತ್ತೆ. ಇದು. ಪರಿವರ್ತನೆ ಆಗಿ ಅದು ಗ್ರೋತ್ ಆಗಿ ನಾರ್ಮಲ್ ಗ್ಲ್ಯಾಂಡ್ ಆಗಿ ನಾರ್ಮಲ್ ಸೆಕ್ರೇಷನ್ಗೆ ಹೆಲ್ಪ್ ಮಾಡುತ್ತೆ. ಮತ್ತೆ ಆ ಡ್ಯಾಮೇಜ್ ಸೆಲ್ಸ್ ಎಲ್ಲ ರಿಪೇರ್ ಮಾಡುತ್ತೆ. ಹಾಗೂ ಆ, ಈ ಫ್ರೀ ರ್ಯಾಡಿಕಲ್ಸ್ ಡ್ಯಾಮೇಜ್ ಅಂತೀವಿ ನಾವು. ಈ ಫ್ರೀ ರ್ಯಾಡಿಕಲ್ ಡ್ಯಾಮೇಜು ಈ ವೈರಸ್ಸು, ಬ್ಯಾಕ್ಟೀರಿಯಾ, ನಮ್ಮ ಆಟೋ ಇಮ್ಯೂನು, ನಮ್ಮ ದೇಹದಲ್ಲೇ ಉತ್ಪತ್ತಿಯಾಗ ಆಗ್ತಕ್ಕಂಥ ಟಾಕ್ಸಿನ್ಸು, ಇವನ್ನೆಲ್ಲ ಈ ಆಂಟಿ ಆಕ್ಸಿಡೆಂಟ್ಸ್ ಇರ್ತಕ್ಕಂಥ ಆಂಟಿ ಆಕ್ಸಿಡೆಂಟ್ ಇರ್ತಕ್ಕಂಥ ಬೆರೀಸ್ಗಳು ಅವು ಅವು ನಿಷ್ಕ್ರಿಯಗೊಳಿಸಿ ಪ್ಯೂರಿಫಿಕೇಶನ್ ಮಾಡುತ್ತೆ ನಮ್ಮ ಬಾಡಿನ. ಈ ಸ್ಟೆಮ್ ಸೆಲ್ಲು ನಾರ್ಮಲ್ ಮಾಡುತ್ತೆ. ಹಾಗಾಗಿ ಇದು ವಂಡರ್ ರಿಸಲ್ಟ್ಸ್ ಬರ್ತಾ ಇದೆ. ನಾವು ಇದುವರೆಗೂ ಕ್ಯಾನ್ಸರ್ನಲ್ಲಿ ಯಾವ ಡಾಕ್ಟರ್ನು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡಲ್ಲ ಕ್ಯೂರ್ ಆಗುತ್ತೆ ಅಂತ. ಅದು ಮೆಟಾಸ್ಟೇಸಿಸ್ ಆಗಿ ಬೇರೆ ಕಡೆ ಆರ್ಗನ್ ಆಗಿ ಡೆವಲಪ್ ಆಗಿ ಅವರು ಕೀಮೋಥೆರಪಿನೂ ತಗೋಬೇಕು, ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಒಂದು ಇಂಜೆಕ್ಷನ್ನು, ಮತ್ತೆ ರೇಡಿಯೇಷನ್ ಮಾಡ್ಕೋಬೇಕು, ಆಮೇಲೆ ಆಪ್ರೇಷನ್, ಮತ್ತೆ ಬೇರೆ ಕಡೆ ಸ್ಪ್ರೆಡ್ ಆಗಿದ್ರೆ ಅದು ಆಪ್ರೇಷನ್. ಲೈಫ್ ಲಾಂಗು ಅದು ಒಂಥರ ಹ್ಮ್, ನರಕ ಇದ್ದಂಗೆ. ಹಾಗಾಗಿ ಇದು ಒಳ್ಳೆ ದೇವರು ಒಂದು ವರದಾನ ಕೊಟ್ಟಂಗೆ ಇದು. ಸೊ ಇದು ಅಮೃತ ಸಂಜೀವಿನಿ ಅಷ್ಟು ಅಂತಾನೆ ಹೇಳ್ಬೋದು ನಾವು. ಇದನ್ನೆಲ್ಲರೂ ಇದರ ಲಾಭ ಪಡ್ಕೊಂಡು ನಾವು ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಈಗ ಆ, ಎಲ್ಲರಿಗೂ ಗ್ಯಾಸ್ಟ್ರಿಕ್ ಇರುತ್ತೆ, ಮಂಡಿ ನೋವು ಇರುತ್ತೆ, ಇಲ್ಲ ಬಿ ಪಿ ಇರುತ್ತೆ, ಶುಗರ್ ಇರುತ್ತೆ, ಥೈರಾಯ್ಡ್ ಇರುತ್ತೆ, ಇದೆಲ್ಲ ಕಾಯಿಲೆಗೂ ರಾಮಬಾಣ ಇದು. ಹಾಗಾಗಿ ಇದನ್ನ ಅರ್ಥ ಮಾಡಿಕೊಂಡು ಬೇರೆಯವ್ರಿಗೆ ಅರ್ಥ ಮಾಡಿಸಿ ನಮ್ಮ ಸೊಸೈಟಿ, ನಮ್ಮ ಅಕ್ಕಪಕ್ಕ, ನಮ್ಮ ಸ್ನೇಹಿತರಿಗೆ ನಾವು ಇದ್ರ ಬ- ಉಪಯೋಗ ತಿಳಿಸಿ ಅದನ್ನ ಅವ್ರಿಗೆ ಆ, ಮನವರಿಕೆ ಮಾಡಿ ಅವ್ರಿಗೆ ನಾವು ರಿಲೀಫ್ ಕೊಟ್ಟರೆ ನಿಜವಾಗ್ಲೂ ಭಗವಂತ ಮೆಚ್ತಾನೆ. ಮತ್ತೆ ನಮ್ಮ ಸೊಸೈಟಿ ಆರೋಗ್ಯ ದಿನ ದಿನ ನಾರ್ಮಲಿ ಬರುತ್ತೆ.
ಹಾ, ಹೇಳಿ ಹೇಳಿ.
ಆ ಹಾಗಾಗಿ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ thanks. ನನಗೆ ಈ curecell ಪರಿಚಯ ಮಾಡಿರ್ತಕ್ಕಂಥ ದಿನೇಶ್ ಅವ್ರಿಗೆ, ಮತ್ತೆ ತುಂಬ ಜನ ಇಲ್ಲಿ ಅಚೀವ್ ಮಾಡಿದ್ದಾರೆ, ಡೈಮಂಡ್ಸ್ಗಳಿದ್ದಾರೆ, ಪ್ಲಾಟಿನಮ್ಮು, ಗೋಲ್ಡು, ತುಂಬ ದಿನೇ ದಿನೇ ಆಂಧ್ರದಲ್ಲಂತೂ ಈಗ ಅಲ್ಲಿ ಚಂಡೀಗಢದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಆಗಿ ಕಂಪ್ನಿ ಎಲ್ಲ ಸರ್ಟಿಫಿಕೇಟ್ಸ್ ಇದೆ. ಅವ್ರು ಸಿ ಎಮ್ ಡಿ ಕಂಪ್ನಿ ಇಲ್ಲಿ ಓಪನ್ ಮಾಡಿರೋರು ಸುಮಾರು ಏಳ್ನೂರು ಕೋಟಿ ಇನ್ವೆಸ್ಟ್ ಮಾಡಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಟು ಇಲ್ಲೇ ನಮ್ಮ ದೇಶದಲ್ಲೇ ತಯಾರು ಮಾಡಬೇಕು ಅಂತ ಎಲ್ಲ ಓಪನಿಂಗ್ ಆಗಿಬಿಟ್ಟಿದೆ. ಹಾಗಾಗಿ ಇದನ್ನ ನಾವು ಯಾವುದೇ ರೀತಿ ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಇದ್ರ ಬಗ್ಗೆ ಸುಮ್ಮನೆ ಏನೇನೋ ಅನುಮಾನವಾಸ್ಪದವಾಗಿ ಮಾತಾಡೋದನ್ನ ನಾವು ಬಿಡ್ಬೋದು ಹೇಳಿ. ಇದ್ರ ಬಗ್ಗೆ ನೋಡಿ, ಮ- ನಮ್ಮ ಮೋ- ಮೋದಿಯವರು, ಪ್ರೈಮ್ ಮಿನಿಸ್ಟರ್ ಮೋದಿಯವರು ಸಹ ಪಾರ್ಲಿಮೆಂಟ್ ಆರೋಗ್ಯ ಕೊಡೋಣ, ಅದ್ರ ಜೊತೆಗೆ ಐಶ್ವರ್ಯ ಸಂಪಾದನೆ ಮಾಡೋಕೆ ಅಥವಾ ನಮ್ಮ ಲೈಫ್.
ಸ್ಕೂಲಲ್ಲಿ ಟೀಚಿಂಗ್ ಮಾಡ್ತೀನಿ. ಅದಕ್ಕೋಸ್ಕರ ಸ್ವಲ್ಪ ಮಕ್ಕಳಿಗೆಲ್ಲ ಡ್ಯಾನ್ಸ್ ಹೇಳ್ಕೊಡ್ಬೇಕಾದ್ರೆ ಒಂದು ನರ ಪ್ರಾಬ್ಲಮ್ ಆಗಿತ್ತು. ಹಾಗಾಗಿ ನಾನು ಶಿವಮೊಗ್ಗ, ತೀರ್ಥಹಳ್ಳಿ, ಬ್ಯಾಂಗ್ಳೂರು, ಉಡುಪಿ, ಮಣಿಪಾಲ್ ಸಹನು ಹೋಗಿ ಬಂದಿದ್ದೆ. ಬಟ್ ಶಿವಮೊಗ್ಗದಲ್ಲೂ ಎಂ ಆರ್ ಐ ಮಾಡಿಸಿದ್ದೆ. ಬಟ್ ಅಲ್ಲಿ ಏನು ರಿಸಲ್ಟ್ ಬಂದಿರ್ಲಿಲ್ಲ ನನಗೆ. ತುಂಬಾ ಪ್ರಾಬ್ಲಮ್ ಇತ್ತಂದ್ರೆ ಸ್ಕೂಲಿಗೆ ನನಗೆ ಅಪ್ ಅಂಡ್ ಡೌನ್ ಮಾಡಕ್ ಆಗ್ತಿರ್ಲಿಲ್ಲ. ಯಾರನ್ನಾರು ನನಗೆ ಡ್ರಾಪ್ ಕೊಡ್ಲಿಕ್ಕೆ ಕೇಳ್ಬೇಕಿತ್ತು, ಆ ಸ್ಥಿತಿಲಿದ್ದೆ. ಬಟ್ ನನಗೆ ಗುರುರಾಜ್ ಸರ್ ಅವರು ಇದಕ್ಕೊಂದು ಅವಕಾಶ ಕೊಟ್ಟಿದ್ಕೆ ಏನೋ ಒಂದ್ ಇರ್ಲಿ, ಅವ್ರ ಮಾತಿನ ಮೇಲೆ ನಾನು ತಗೊಂಡೆ. ನಿಜವಾಗ್ಲೂ ನಾನು ತುಂಬಾ ಎಂಜಾಯ್ ಆಗಿದ್ದೀನಿ ಸರ್. ತುಂಬಾ ಖುಷಿ ಅಂದ್ರೆ ತುಂಬಾ ಖುಷಿ, ವೆರಿ ಹ್ಯಾಪಿ ಆಗಿದ್ದೀನಿ. ಬಟ್ ಎಲ್ಲಿ ಓಡಾಡ್ಲಿಕ್ಕೂ ಭಯ ಪಡ್ತಿಲ್ಲ, ಯಾವ ಡ್ಯಾನ್ಸ್ ಮಾಡ್ಲಿಕ್ಕೂ ಭಯ ಪಡ್ತಿಲ್ಲ. ಹಾಗೆ ತುಂಬಾ ಪ್ರಾಬ್ಲಮ್ ಇತ್ತು, ಫುಡ್ ಸಾಲ್ವ್ ಆಗಿದೆ. ಹಾಗೆ ನನ್ನ ಕೊಲೀಗ್ಸಿಗೂ ಕೊಟ್ಟಿದ್ದೀನಿ. ಮತ್ತೆ ನಮ್ಮ ಅಪ್ಪನಿಗೆ ಅಮ್ಮನಿಗೆ ಬಿ ಪಿ ಮತ್ತೆ ಶುಗರ್ ಇತ್ತು, ಅದಕ್ಕೂ ಆಲ್ರೆಡಿ ಕೊಟ್ಟಿದ್ದೀನಿ. ರಿಸಲ್ಟ್ ಬರ್ತಾ ಇದೆ ಸರ್, ತುಂಬಾ ಖುಷಿ ಆಗ್ತಿದೆ. Thank you, thank you so much sir. New Young ಸಂಸ್ಥೆಗೆ ಎಷ್ಟು ಹೇಳಿದ್ರು ಸಲ, ಅದೇ ರೀತಿ ಲಯನ್ ಸರ್ ಅವರಿಗೂ hats off sir. Thank you so much sir.
Thank you madam.